ಸ್ನೇಹಿತರೆ ನಮಸ್ಕಾರ. ವಿಠ್ಠಲನ ವಾತ್ಸಲ್ಯ. ಪಂಡರಾಪುರದಲ್ಲಿರುವ ಪಾಂಡುರಂಗನ ವಿಠ್ಠಲನಿಗೆ ಭಕ್ತರ ಮೇಲೆ ಎಷ್ಟೊಂದು ವಾತ್ಸಲ್ಯ, ಮಮತೆ ನೋಡೋಣ. ಭಗವಂತನಿಗೆ ಭಕ್ತರ ಮೇಲೆ ಎಷ್ಟೊಂದು ಪ್ರೀತಿ. ಪಾಂಡುರಂಗನ ಪವಿತ್ರ ಕ್ಷೇತ್ರವಾದ ಪಂಡರಾಪುರದಲ್ಲಿ ಚೋಖಾಮೇಳನೆಂಬಾತನು ಪಂಚಮ ಕುಲದಲ್ಲಿ ಜನಿಸಿದ್ದರೂ ಭಗವದ್ಭಕ್ತಿ ಸಂಪನ್ನನಾಗಿ ವಿಠ್ಠಲನ ಸೇವೆಯಲ್ಲಿ ನಿಷ್ಠನಾಗಿದ್ದನು. ಭಗವಂತನ ಸ್ಮರಣೆ ಸೇವೆಗಳಿಂದ ಪುನೀತನಾದ ಚೋಖಾಮೇಳನ ಮೇಲೆ ವಿಠ್ಠಲನ ವಿಶೇಷ ಭಕ್ತಾಭಿಮಾನ ಉಂಟಾಗಿತ್ತು. ಆಗಾಗ ಈ ಭಕ್ತನ ಮನೆಗೆ ಬಂದು ದರ್ಶನವಿತ್ತು ಸಂತಸವನ್ನುಂಟು ಮಾಡುತ್ತಿದ್ದನು. ಒಮ್ಮೆ ಭಕ್ತ ಚೋಖಾಮೇಳನು ವಿಠ್ಠಲನಲ್ಲಿ, ಸ್ವಾಮಿ, ನಿನ್ನ ದರ್ಶನವನ್ನು ನಿನ್ನ ಆಲಯದಲ್ಲಿಯೇ ನನಗೆ ಲಭಿಸುವಂತೆ ಮಾಡು ಎಂದು ಪ್ರಾರ್ಥಿಸಿದನು. ಭಕ್ತರ ಇಷ್ಟದೇವನಲ್ಲವೇ ಆತ? ವಿಠ್ಠಲನು ನಿನ್ನಿಷ್ಟದಂತೆಯೇ ಆಗಲಿ ಎಂದು ಭಗವಂತನಾದ ಶ್ರೀ ವಿಠ್ಠಲನು ಭಕ್ತ ಚೋಖಾಮೇಳನ ಕೈ ಹಿಡಿದು ಕೊಂಡು ತನ್ನ ಆಲಯಕ್ಕೆ ತಂದು ಸನ್ನಿಧಾನದಲ್ಲಿ ಆತನೊಂದಿಗೆ ಸಂಭಾಷಿಸುತ್ತಿದ್ದನು. ಆಲಯದ ಅರ್ಚಕರು ಇದನ್ನು ಕಂಡು ಕುಪಿತರಾಗಿ, ವಿಠ್ಠಲನು ಈ ನಿರ್ಭಾಗ್ಯನನ್ನ ಪವಿತ್ರ ಆಲಯದಲ್ಲಿ ಕರೆತಂದುದು ಮಹಾ ಅಪರಾಧವಲ್ಲವೇ? ಆದರೂ ನಾವೀಗ ದೇವರನ್ನು ದೂರಲಾಗುತ್ತದೆಯೇ? ಇಲ್ಲ, ಇವನನ್ನೇ ಚೆನ್ನಾಗಿ ಗದರಿಸಿ ಹೊರಹಾಕಬೇಕು ಎಂದುಕೊಂಡು ಚೋಖಾಮೇಳನನ್ನ ಕುರಿತು, ಎಲವೋ ನಿರ್ಭಾಗ್ಯನೇ, ಬಹಳ ವಿಪರೀತವಾಯಿತು, ನೀನಿಲ್ಲಿಗೆ ಬರಬಹುದೇ ಎಂದು ಕೇಳಿದರು. ಆಗ ಆತನು, ಸ್ವಾಮಿ, ನಾನಾಗಿ ಇಲ್ಲಿಗೆ ಬಂದವನಲ್ಲ, ನನ್ನ ದೇವನಾದ ವಿಠ್ಠಲನೇ ಇಲ್ಲಿಗೆ ಕರೆತಂದನು ಎಂದನು. ಆಗ ಅವರು, ಸುಮ್ಮನೆ ಹರಟೆ ಹೊಡೆಯಬೇಡ, ಇನ್ನೊಂದು ಅರೆಕ್ಷಣವೂ ನೀನು ಇಲ್ಲಿರಕೂಡದು, ಚಂದ್ರಭಾಗಾ ನದಿಯಿಂದಾಚೆ ಹೋಗಿ ಅಲ್ಲೇ ಇರು ಎಂದು ತಿಳಿಸಿದರು. ಸಮ್ಮತಿಸಿ ಆತನು ಚಂದ್ರಭಾಗಾ ನದಿಯಿಂದಾಚೆ ಹೋಗಿ ಅಲ್ಲಿ ಚಿಕ್ಕದಾದ ಗುಡಿ ಕಟ್ಟಿಕೊಂಡು ವಿಠ್ಠಲನನ್ನು ಪೂಜಿಸತೊಡಗಿದನು. ಭಗವಂತನು ತನ್ನ ಭಕ್ತನ ಮಹಿಮೆಯನ್ನು ಪ್ರಕಟಗೊಳಿಸಬೇಕೆಂದೆನಿಸಿ ಒಂದು ದಿನ ತಾನಾಗಿಯೇ ಆತನ ಗುಡಿಸಲಿಗೆ ಬಂದು, ನಾನು ಇಂದು ನಿನ್ನೊಂದಿಗೆ ಊಟ ಮಾಡುತ್ತೇನೆ ಎಂದನು. ಬಹಳ ಸಂತೋಷದಿಂದ ಒಪ್ಪಿಕೊಂಡು ಅಲ್ಲಿದ್ದ ಬೇವಿನ ಮರದ ಕೆಳಗೆ ದೇವರೊಂದಿಗೆ ಕುಳಿತು ಚೋಖಾಮೇಳನು ಊಟ ಮಾಡತೊಡಗಿದನು. ಇಬ್ಬರೂ ಮಾತಿನ ಸಂಭ್ರಮದಲ್ಲಿರುವಾಗ ಚೋಖಾಮೇಳನು, ಹೇ ದೇವ, ನಿನ್ನ ಸೇವೆಯಲ್ಲಿ ನಿರತನಾಗಿರಬೇಕೆಂದುಕೊಂಡೆ, ಆದರೆ ನನಗೆ ವಿಘ್ನರೂಪವಾಗಿ ಅರ್ಚಕರ ಅಡಚಣೆ ಹೆಚ್ಚಾಗುತ್ತಿದೆಯಲ್ಲ, ಮುಂದೆ ನಾನೇನು ಮಾಡಲಿ ಎಂದು ಪ್ರಾರ್ಥಿಸುತ್ತಿರಲು ಆ ದಾರಿಯಲ್ಲಿಯೇ ಬರುತ್ತಿದ್ದ ಅರ್ಚಕನೋರ್ವನು, ಎಲವೋ ಚಾಂಡಾಲ, ನಮ್ಮನ್ನು ನಿಂದಿಸುವೆಯಾ? ನಿನಗಿನ್ನೇನು ಬೇಕು? ಆ ವಿಠ್ಠಲನೇ ರೀತಿ ನೀತಿ ಬಿಟ್ಟು ವ್ಯವಹರಿಸುತ್ತಿರುವಾಗ ಎಂದು ಕೂಗಾಡುತ್ತಾ ಚೋಖಾಮೇಳನ ಕೆನ್ನೆಗೊಂದು ಹೊಡೆದನು. ಹಾಗೇ ನದಿಯಲ್ಲಿ ಸ್ನಾನ ಮಾಡುತ್ತಾ ಗೊಣಗಾಡುತ್ತಾ ಆಲಯಕ್ಕೆ ನಡೆದನು. ನಡೆದ ಸಂಗತಿಯನ್ನೆಲ್ಲ ಇತರ ಅರ್ಚಕರಿಗೆ ತಿಳಿಸಿದನು. ಅಂದು ಅವರೆಲ್ಲ ಆಲಯದೊಳಗೆ ವಿರಾಜಿಸಿದ್ದ ವಿಠ್ಠಲನನ್ನು ನೋಡುವಾಗ ಚೋಖಾಮೇಳನ ಮನೆಯಲ್ಲಿ ತಿಂದ ಮೊಸರಿನ ಕುರುಹುಗಳು ವಿಠ್ಠಲನ ಪೀತಾಂಬರದ ಮೇಲೆ ಕಾಣಿಸಿತು. ಅಲ್ಲದೆ ಅರ್ಚಕನು ಚೋಖಾಮೇಳನಿಗೆ ಕೊಟ್ಟ ಪೆಟ್ಟಿನ ಗುರುತು ದೇವರ ಕೆನ್ನೆಯ ಮೇಲೆ ರಕ್ತಮಯವಾಗಿ ಕಾಣುತ್ತಿತ್ತು. ಆಗ ಎಲ್ಲರೂ ಭಯಭೀತರಾಗಿ ಪ್ರಾರ್ಥಿಸುತ್ತಿರಲು ಇತ್ತ ಚೋಖಾಮೇಳನ ಕೆನ್ನೆಗೆ ಹೊಡೆದ ಅರ್ಚಕನ ಕೆನ್ನೆಯು ಊದಿಕೊಂಡು ಸಹಿಸಲಾರದ ವೇದನೆಯನ್ನುಂಟು ಮಾಡತೊಡಗಿತ್ತು. ಆಗ ಎಲ್ಲರೂ ಸೇರಿ ತಮ್ಮ ಅಪರಾಧವನ್ನೊಪ್ಪಿಕೊಂಡು ಭಕ್ತನಾದ ಚೋಖಾಮೇಳನ ಗುಡಿಸಲಿಗೆ ಹೋಗಿ ಕ್ಷಮೆಯಾಚಿಸಿ ಆಲಯಕ್ಕೆ ಕರೆತಂದರು. ಭಕ್ತನು ಆಲಯಕ್ಕೆ ಬರುತ್ತಲೇ ಅರ್ಚಕನ ಕೆನ್ನೆಯ ನೋವು ಇಲ್ಲವಾಯಿತು. ದೇವ ಪೀತಾಂಬರದ ಮೇಲಿನ ಕುರುಹುಗಳು, ಕೆನ್ನೆಯ ಮೇಲಿನ ರಕ್ತಸಿಕ್ತ ಗುರುತುಗಳು ಕಾಣದಾದವು. ಶ್ರೀ ವಿಠ್ಠಲನಿಗೆ ಪರಮ ಭಕ್ತರ ಮೇಲೆ ಎಂತಹ ಭಾವಪೂರ್ಣ ವಾತ್ಸಲ್ಯವಿರುವುದೆಂದು ಮನಗಂಡು ಸರ್ವರು ಪರಮಾತ್ಮನ ಶ್ರೀಚರಣಗಳಿಗೆ ಶರಣಾದರು. ಭಗವಂತನಿಗೆ ಜಾತಿ ಭೇದವಿಲ್ಲ, ಬಡವ ಶ್ರೀಮಂತನೆಂಬ ಭೇದವಿಲ್ಲ. ಭಕ್ತನ ಭಕ್ತಿಯೇ ಪ್ರಮುಖವಾದದ್ದು, ಪ್ರಧಾನವಾದದ್ದು ಎಂಬುದು ಈ ಕಥೆಯ ತಾತ್ಪರ್ಯ. ಸ್ನೇಹಿತರೆ, ಕಥೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.